भारत माता की जय। बोलो भारत माता की जय।
ಸರ್, ಈಗ ತಮ್ಮ ಇಂಚಲ ಗ್ರಾಮ ಮೊದಲೇನಿತ್ತು, ಶಿಕ್ಷಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲಿದ್ರು, ಈಗ ಸೈನಿಕರು ಕೂಡ ಅಷ್ಟೇ ಸಂಖ್ಯೆಯಲ್ಲಿದ್ದಾರೆ. ಆ, ಏನ್ ಹೇಳ್ತೀರಿ ಇದಕ್ಕೆ?
ಮೊದಲು ಶಿಕ್ಷಕರು ಇದ್ದಿದ್ದಿಲ್ಲ, ಸೈನಿಕರನ್ನ ಅವಾಗ ಏನು ಮೂರ್ ನಾಲ್ಕು ಜನ ಹೋಗಿದ್ರು. ಅವ್ರು ನೋಡಿ ಕ್ಯಾಸ ಅವರು ಹೇಳುದಿದ್ರ ಮ್ಯಾಗ ನಾವು ಒಂದ್ ಅರವತ್ತು ಮಂದಿನ ನಾವು ಹೋದ್ವು. ಆಮ್ಯಾಲ ನಮ್ಮ ಊರಾಗ ಶಿಕ್ಷಕರು ಹೆಚ್ಚಾದ್ರು. ಶಿಕ್ಷಕರು ಹೆಚ್ಚಾಗಾಕ ನಮಗೆ ಇದ್ದ ಶಿವಾನಂದ ಭಾರತಿ ಸ್ವಾಮಿಗಳು T C I P high school ಇದನ್ನೆಲ್ಲ ಮಾಡ್ರು. ಅವಾಗ ನಾವು ಕಲಿಬೇಕಾದ್ರೆ ಬೈಲಹೊಂಗಲ ಆರು ಕಿಲೋಮೀಟರ್ ನಡ್ಕೊಂತ ಹೋಗಿ ಕಲಿಬೇಕಾಗಿತ್ತು. ಹೀಗಾಗಿ ನಮ್ಮ ಊರಾಗ ಫಸ್ಟ್ ಅಂತಂದ್ರೆ ನಮ್ಮ ಊರ ಅಜ್ಜವ್ರು ಏನು ಟಿ ಸಿ ಎಚ್ ಮಾಡ್ರು. ನಮ್ಮ ಊರಿಗೆ ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿಗೂ ಅವ್ರ ಆಶೀರ್ವಾದ ಐತಿ. ಅವ್ರ
ಈಗ ಈಗ ಎಷ್ಟು ಸ ಎಷ್ಟು ಅದಾರ ಈಗ ಸೈನಿಕರು ಎಷ್ಟಿದ್ದಾರೆ ಮತ್ತು ಮಾಜಿ ಸೈನಿಕರು ಎಷ್ಟಿದ್ದಾರೆ?
ಸೈ ಮಾಜಿ ಸೈನಿಕರು ಒಂದು ಎಪ್ಪ ಎಂಬತ್ತರ ಮಟ ಐತಿ, ಎಂಬತ್ತು ಎಂಬತ್ತೈದು. ಈಗ ಹಾಲಿ ಡ್ಯೂಟಿ ಮಾಡೋರು ಒಂದು ಎರಡೂವರೆ ನೂರು ಮಟ ಐತಿ.
ಹಾ, ಹಾ.
ಹ್ಮ್ ಅದನ್ನ ಈಗ ನಾವು ಮೊದಲು ನಾವು ಮಿಲಿಟ್ರಿ ಬಿಟ್ಟು ಬಂದಿಂದ ಈ ಆಫೀಸ್ ಓಪನ್ ಮಾಡೈತಿ.
ಹಾ.
ಅದು ನಮ್ಮ ಸ್ವಂತ ದುಡ್ಡಿನ ಆಫೀಸ್ ಮಾಡ್ಕೊಂಡು
ಈಗ ಈಗ ಯುದ್ಧ ಆರಂಭ ಆಗಿದೆ ಪಾಕಿಸ್ತಾನದ ಜೊತೆಗೆ, ಏನ್ ಹೇಳ್ತೀರಿ?
ನಾವು ಯುದ್ಧ ಆರಂಭ ಆಗೈತಿ. ಸಾವಿರ ಆರ್ಡರ್ ಕೊಟ್ಟು ನಾವು ಬರ ಹೋಗಕ್ ತಯಾರಿದ್ದೆವು.
ಹಾ.
ಅವ್ರು ಕರೆದ್ರೆ ಸಾಕು,
ಆ, ನೀವೆಲ್ಲ ಡಿಸ್ಕಷನ್ ಮಾಡ್ಕೋತೀರಿ?
ಡಿಸ್ಕಷನ್ ಮಾಡ್ಕೊಂಡು ಎಲ್ಲಾರು ತಯಾರಿದ್ದೆವು. ನಾವು ತಯಾರಿನೋದವು. ಬೇಕಾದ ಆರು ತಾಸು ರಾತ್ರಿ ಕರೆದ್ರು ನಾವು ಹೋಗಾಕ ಗಟ್ಟಿದ್ದೆವು.
ನಿಮ್
ಮತ್ತು ಅದು ಮಿಲಿಟ್ರಿ ಇದು ಗೌರ್ಮೆಂಟ್ ರೂಲ್ ಇರ್ತೈತಿ. ಈಗ ಈ ಹಳಿ ಮಂದಿನ ಕರೆಸ್ಬೇಕಾದ್ರೆ ಟ್ರೈನ್ ಓಪನ್ ಬಿಡ್ತಾನ್ರಿ ಅವ್ನು, ಹೋಗಾಕ ಬರಕ ಬೇಕಲ್ಲ.
ಹಾ. ಹಾ.
ಅವಾಗ ಅವ್ರು ಗೌರ್ಮೆಂಟ್ ಏನ್ ಮಾಡಿರ್ತಿ, ಟ್ರೈನ್ ಫ್ರೀ ಬಿಟ್ಟಿರ್ತಾನೆ, ಬೇಕಾದವ್ರು ಹೋಗ್ಬೋದು.
ಹಾ. ಹೌದು.
ಇಲ್ಲದೆ ತಮ್ಮ ತಮ್ಮ ಊರಿಂದ ಯಾರು ಬೇಕಾದವರು ಬರ್ಬೋದು.
ಹೌದು. ನಿಮ್ಮ ಹೆಸರು?
ಬಸವಣ್ಣಪ್ಪ ಜಕಾತಿ.
ಇಂಚಲ ಊರು ಆ, ಅತಿ ಹೆಚ್ಚು ಸೈನಿಕರಿಂದ ಇದರಿಂದ ಪ್ರಸಿದ್ಧಿಯನ್ನು ಪಡೆದಿದೆ. ಏನ್ ಹೇಳ್ತೀರಿ ನಿಮ್ಮ ಊರಿನ ಬಗ್ಗೆ?
ನಮ್ಮ ಈ ಇಂಚಲ ಊರಲ್ಲಿ ಪ್ರತಿಯೊಬ್ಬರಿಗೆ ಒಂದ ಹರ್ಷ ಅಂತಂದ್ರ ಎಲ್ಲರೂ ಆರ್ಮಿಗೆ ಹೋಗ್ಬೇಕು. ಬಾಕಿ ಉದ್ಯೋಗಕ್ಕಿಂತ ಆರ್ಮಿ ಹೆಚ್ಚ ಇಂಟ್ರೆಸ್ಟ್ ಪಡ್ತಾರ, ಅದಕ್ಕನೇ ಹೆಚ್ಚು ಪ್ರಯತ್ನನೂ ಮಾಡ್ತಾರ.
ಹಾ.
ಮತ್ತ ಫಿಸಿಕಲಿ ಮೆಂಟಲಿ ಎರಡು ಕಡೆಯಿಂದ ಫಿಟ್ ಇರ್ತಾರ.
ಏನ್ ಕಾರಣ ಇದಕ್ಕಂತ?
ಕಾರಣ ಅಂದ್ರ ಒಬ್ರು ನೋಡಿ ಒಬ್ರು ಅಂದ್ರ ವ- ದೇಶ ಸೇವಾ ಮಾಡುವುದು, ಮತ್ತ ಇವ್ರಿಗೆ ಎಲ್ಲರಿಗೂ ಒಬ್ಬರಿಗೆ ಒಂದು ಡ್ರೆಸ್ ಹಾಕೊಂತ ಇದಾಗ ಇಮೇ ಒಳ್ಳೆ ಇಮೇಜ್ ಕೊಡ್ಬೇಕಂತ ಹೇಳಿ ಇರ್ತದ.
ಆ, ನೀವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ರಿ?
ನಾನು ಇಪ್ಪತ್ತೆಂಟು ವರ್ಷ ಮಾಡಿದ್ದೇನೆ ಸರ್ವಿಸ್.
ಎಲ್ಲೆಲ್ಲಿ ಎಲ್ಲೆಲ್ಲಿ?
ನಾನು ಸಿಕ್ಕಿಮ, ಜಮ್ಮು, ಕ- ಕಾಶ್ಮೀರ ಮತ್ತ ಅರುಣಾಚಲ ಮತ್ತ ಇಲ್ಲಿ ದೇಹರಾದೂನ ಈ ಕಡೆ ಎಲ್ಲ ಮಾಡಿದೆ.
ಈಗ ಯುದ್ಧ ನಡೀತಾ ಇದೆ, ಏನಂತೀರಿ?
ನಾವಲ್ಲಿ ನಾ ಇದ್ದ ನಡೆದ ಜಾಗದಾಗ ನಾವು ಇದ್ದು ಮೆಂದರ, ಪೂಂಚ, ರಜೌರಿ ಆ ಕಡೆ ಎಲ್ಲ ಇದ್ ನಾನು.
ಹ. ಹಾ, ಹಾ.
ಆ ಜಾಗದಾಗ ನಾವು ಒ ಪಿ ಆಫೀಸರ್ ಡ್ಯೂಟಿ ಮಾಡಿದ್ದೇನೆ.
ಹಾ.
ಅಲ್ಲಿ ಪಾಯಿಂಟ್ ಫೋರ್ ನೈನ್ ಸೆವೆನ್ ಅಂತೇಳಿ ಇಲ್ಲಿ ಅಲ್ಲಿ ಕ- ಕೃಷ್ಣ ಘಾಟಿ ಅಂತ ಗುಡ್ಡದ, ಆ ಗುಡ್ಡದ ಹತ್ರನ ಇವ್ರದ್ದೆಲ್ಲ ಇದು ಅಟ್ಯಾಕ್ ಆದದ್ದೆಲ್ಲ.
ಹ್ಮ್.
ಈಗ ಯುವ ಜನತೆಗೆಲ್ಲ ಏನ್ ಹೇಳ್ತೀರಿ?
ಯುವ ಜನತೆ ಎಲ್ಲರೂ ದೇಶದ ಬಗ್ಗೆ ಕಾಳಜಿ ತಗೋಬೇಕು. ಅವರೆಲ್ಲ ಕಾಳಜಿ ಅಂತ ಎಲ್ಲರಿಗಿದೆ. ಆದ್ರ ಅದಕ್ಕೆ ಇಂಟ್ರೆಸ್ಟ್ ಒಂದ ನಾವು ಎಲ್ಲ ಹೋಗಕ್ ತಯಾರದವು. ಅದ ಅಂತ ಕಾಲ್ ಫಾರ್ಮ್ ಬಂದ್ರ ನಾವು ಹೋಗ್ತೇವ್ರಿ.
ಹೋಗಕ್ ರೆಡಿ ಇದೀರಿ?
ರೆಡಿ ಇದಾವ.
ಹಾ, ನಿಮ್ಮ ಹೆಸರು?
ಬಸಯ್ಯ ಮಠಪತಿ.
ಅಜ್ಜವ್ರೀಗ ತಮ್ಮ ಆ, ಸುಪುತ್ರ ಬ್ರಿಗೇಡಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಅವ್ರು ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ಏನ್ ಮಗನ ಸಾಧನೆ ಬಗ್ಗೆ ಏನ್ ಹೇಳ್ತೀರಿ?
ನಾನು ದೊಡ್ಡನಾಯಕ್ ಭರಮನಾಯಕ್ ಮರ್ಲೂರ್ ಎಲ್ಲನ ಚಿರಂಜೀವಿ ಯಲ್ಲನಗೌಡ ದೊಡ್ಡನಾಯಕ್ ಮರ್ಲೂರ್ ಬ್ರಿಗೇಡಿಯರ್ ಬ್ರಿಗೇಡಿಯರ್ ತಂದೆಯವರು. ಈಗ ಯಲ್ಲನಗೌಡನು ಬ್ರಿಗೇಡಿಯರ್ ಆಗಿ ದಿಲ್ಲಿ ಒಳಗ ತನ್ನ ಕೆಲಸವನ್ನು ಮಾಡುತ್ತಿದ್ದ ಮಾಡ್ತಾ ಹತ್ತಿದ್ದಾನೆ. ಸದ್ಯ ತನ್ನ ಕೆಲಸದಲ್ಲಿದ್ದಾನೆ. ಇದಕ್ಕಿಂತ ಈಗ ಒಂದು ಹದಿನೈದು ದಿವಸದಕ್ಕಿಂತ ಪೂರ್ವದಲ್ಲಿ ರಾಜಸ್ಥಾನದಲ್ಲಿ ಅವನ ಕೆಲಸ ಇತ್ತು. ಅಲ್ಲಿಂದ ವರ್ಗಾಗಿ ದಿಲ್ಲಿಗೀಗ ಬಂದಾನ. ಈಗ ನಮ್ಮ ಯಲ್ಲನಗೌಡ ಸೈನಿಕ್ ಸ್ಕೂಲಿನಿಂದ ಡೈರೆಕ್ಟ್ ಆಗಿ ಸೆಲೆಕ್ಷನ್ ಆಗಿ ಹೋಗಿ ಅಲ್ಲೇ ಹೋದ. ಮತ್ತು ನಾನು ದೇಶ ಸೇವೆಯೇ ನನ್ನ ಕರ್ತವ್ಯ ಅನ್ನುವಂಥ ಒಂದು ಹಠದಿಂದ ಅವ ತನ್ನ ದೇಶದ ಸೇವೆಗಾಗಿ ಸೈನಿಕ್ ಸ್ಕೂಲ್ ಸೇರಿ ಅಲ್ಲಿಂದ ಸೆಲೆಕ್ಷನ್ ಆಗಿ ಒಂದು ಉನ್ನತ ಹುದ್ದೆಗೆ ಹೋಗಿದಾನ. ಅವನ ಹೆಸರು ಅಜರಾಮರವಾಗಿ ಉಳಿಲಿ ಅನ್ನುವಂಥ ಮಾತನ್ನು ನಾನು ಹೇಳೋದಲ್ಲ. ಹಿಂದ ಕಾಶ್ಮೀರ ಜಮ್ಮು ಯುದ್ಧ ಆಗೋ ಕಾಲಕ್ಕೆ ಅವ ಎದೆ ಗುಂಡು ಬಡದ್ರು ಸಹಿತ ಆಗ ಅವ ಅದಕ್ಕೆ ಬ್ಯಾಡಪ್ಪ ನಿನ್ನ ಸರ್ವಿಸಿಂದ ಸಾಕ ಅಂತ, ಇಲ್ಲ ನಾನು ಕೊನೆ ಹಂತದವರೆಗೂ ನಾನು ದೇಶ ಸೇವೆಯನ್ನು ಮಾಡೋನು ಅಂತ ಒಂದು ಪ ಹಠದಿಂದ ಅವ ಅದರಲ್ಲೇ ಮುಂದುವರೆದಿದ್ದಾನ. ಅವಂತ ಒಂದು ಸತ್ಪುತ್ರ, ದೇಶದ ಒಂದು ಹೆಮ್ಮೆಯ ಪುತ್ರ ಅಲ್ಲ ಅವ. ಈಗ ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕೆ, ಅಲ್ಲ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಕೀರ್ತಿಯನ್ನು ತರುವಂತ ಸತ್ಪುತ್ರ ಆಗಲಿ ಅನ್ನುವಂತ ಹಾರೈಸಿ ನಾನು ನನ್ನ ಮಾತು.